ಆಂಟಿ ಅಂಕಲ್ ಅವರೇ, ಅಕ್ಕ ಅಣ್ಣ ಅವರೇ, ಇದು ಜೋಗ್ ಜಲಪಾತದ ಇವಾಗ ಕಟ್ತಾ ಇದ್ದಾರೆ ಹೊಸ್ದಾಗಿ ಡಿಸೈನ್ ನೋಡಿ, ಚೆನ್ನಾಗಿದೆ. ಇದು ನೋಡಿ, ಗೋಣಿ ಚೀಲದಲ್ಲಿ ಕಲ್ಲುಗಳೆಲ್ಲ ಎತ್ಕೊ ಬರ್ತಾ ಇದ್ದಾರೆ. ಎತ್ಕೊ ಬಂದು ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ತುಂಬ ನಾನು ದೂರದಿಂದ ನೋಡಿ ಏನಷ್ಟು ದೊಡ್ಡ ದೊಡ್ಡವು ಇದ್ದಾವೆ ಅಂದ್ಕೊಂಡಿದ್ದೆ. ಹತ್ರ ಬಂದು ಕಲ್ಲುಗಳವು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಗೋಪುರಗಳು ಕಟ್ತಾ ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಕಟ್ತಾ ಇದ್ದಾರೆ ಗೋಪುರಗಳೆಲ್ಲ. ಅಲ್ಲಿ ಅದು ನೆಟ್ಟಗೆ ತೋರಿಸಿಲ್ಲ ನಾನು. ಸುತ್ತಲೂ ಗೋಪುರಗಳು ಕಟ್ತಾ ಇದ್ದಾರೆ ಮುಂದೆ ಒಳಗೆ ಹೋಗೋಕ್ಕೆ ಮಾತ್ರ. ಮತ್ತು ಇದು ನೀರು ಬಿಡ್ತಾ ಇದ್ರೆ ಏನೋ ಫಸ್ಟ್, ಇವಾಗ ನಿಲ್ಲಿಸ್ಬಿಟ್ಟಿದ್ದಾರೆ, ನೀರೇ ಇಲ್ಲ ಟ್ಯಾಂಕಿಯಲ್ಲಿ. ನಾನು ಹತ್ರ ಹೋಗಿ ನೋಡಿದೆ ಏನೋ ಅದು ಅಂತ, ರೌಂಡಾಗಿದೆ ಅದು. ಅದೇ ನೀರಿಲ್ಲ ಏನೂ ಇಲ್ಲ, ಖಾಲಿ ಖಾಲಿ ಆಗೋಗಿದೆ ಅದು. ಮತ್ತು ಇಲ್ಲಿ ಬನ್ನಿ, ಕಲ್ಲುಗಳು ಕಟ್ತಾ ಇದೆ, ಇದೆ ಗೋಪುರಗಳಿವೆ, ಹೊಸ್ದಾಗಿ ಕಟ್ತಾ ಇದ್ದಾರೆ ಒಳಗೆ ಹೋಗೋಕ್ಕೆ ನಾವು. ಮತ್ತು ಈ ಕಡೆ ಹಂಗೆ ಗೋಣಿ ಚೀಲದಲ್ಲಿ ಕಲ್ಲುಗಳು ತುಂಬಿಕ್ಕಿದ್ದಾರೆ. ಎಲ್ಲ ಚೆನ್ನಾಗಿದ್ದೀರಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಟನ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ತೋರಿಸ್ತಾ ಇದ್ದೀನಿ ನೋಡಿ, ಅವು ತುಂಬ ಕಟ್ತಾ ಇದ್ದಾವೆ, ಮುಂದೆಗಳು ಕಟ್ತಾ ಇದ್ದಾರೆ. ಇದು ಅಡ್ಡ ಇದೆ, ಇದೆಲ್ಲ ಕಲ್ಲುಗಳು ಆವಾಗೆ ತೋರಿಸ್ನಲ್ಲ ಅದೇ ಕಲ್ಲುಗಳು, ದೊಡ್ಡ ದೊಡ್ಡ ಕಲ್ಲುಗಳು ಕಟ್ತಾ ಎತ್ಕೊಂಡ್ಬಂದು ಇಕ್ಕಿದ್ದಾರೆ. ದೊಡ್ಡ ದೊಡ್ಡ ಕಲ್ಲಿದೆ ನೋಡಿ. ಇಲ್ಲಿಂದ ಸ್ವಲ್ಪ ಆಟೋದಲ್ಲಿ ಹೋದರೆ ಅವರು ರಾಜ ರಾಣಿ ರಾಕೆಟ್ ತೋರಿಸ್ತಾರೆ.
ಸ್ಪೂನು ಇದನ್ನು ನೀವು ಕಂಡುಹಿಡಿಯೋಕೆ ಆಗೋದೇ ಇಲ್ಲ.
ಅಲ್ಲಿ ಇಳ್ದು ಹೋಗುವಾಗ
ಅಣ್ಣ.
ಇದು ತುಪ್ಪಕ್ಕಿಂತ ಮರಳು ಮರಳಾಗಿ ಬರುತ್ತೆ.
ಈ ಮರ ಕಾಣುತ್ತೆ ನೋಡಿ. ಅಲ್ಲಿ ಇದು ಹುಣಸೆ ಹಣ್ಣಂತೆ, ಇದು ಮರನೇ ಇದೆ.
ಇದು ಮೀನು ಸರಿ ಆದಂಥ ಹುಳಿ, ಇದು ಹುಣಸೆ ಹಣ್ಣು.
ಇಲ್ಲಿ ಮೇಲೆ ತೋರಿಸ್ತೀನಿ ನೋಡಿ. ಇಲ್ಲಿ ಹಸಿರು ಕಾಯಿ, ಅರಶಿನ ಕಲರ್ ಕಾಯಿ ಇದೆ ಅಲ್ವಾ, ಇದು ಒಳಗೆ ಇರುತ್ತಂತೆ ಅದು.
ಬ್ಯಾಗ್ ಅಂತ
ಅದನ್ನು ಸಾಂಬಾರ್ಗೆ ಹಾಕ್ತಾರಂತೆ ನೋಡಿ. ಮೇಲೆ ಇದೆ. ಆ ಆಟೋ ಅಣ್ಣ ಹೇಳ್ದ, ನಂಗಂತೂ ಇದೇ ಹೊಸ್ದಾಗಿ ನೋಡಿದ್ದು ನಾನು. ಮರ ಮರನೇ ಇದೆ, ಅದೊಂದು ಕಾಯಿ ಇಲ್ಲ, ಕೆಳಗೆಲ್ಲ ಬಿದ್ದಿದ್ದಾವೆ ಕಾಯಿಗಳು ನೋಡಿ. ಎಷ್ಟೊಂದು ಕಾಯಿ ಇದೆ, ಮರ ತುಂಬ ಕಾಯಿ ಇದೆ. ಅವರೇನೋ ಸಾರಿಗೆ ಉಪಯೋಗಿಸ್ತಾರಂತೆ, ಸಾಂಬಾರಿಗೆ ಸಾಂಬಾರಿಗೆ. ಇಲ್ಲಿಂದ ಸ್ವಲ್ಪ ಮುಂದೆ ಬನ್ನಿ, ಆಟೋಯಿಂದ ಅಲ್ಲಿ ಎಲ್ಲ ನೋಡ್ಕೊಬಂದು ಈ ಕಡೆ ಬಂದರೆ ಕೋತಿಗಳು ಒಂದೇ ಕೋತಿಗಳಿದ್ದಾವೆ, ಎಷ್ಟೊಂದಿದ್ದಾವೆ ನೋಡಿ. ಮೇಲೆ ಕೆಳಗೆಲ್ಲ ಎಲ್ಲ ವೀಡಿಯೋ ಮಾಡ್ಕೊಬಂದೆ. ಇಲ್ಲಿ ಮೇಲೆ ಅಂಗಡಿ ಮೇಲೆಲ್ಲ ಇದೆ, ಈ ಸೈಡೆಲ್ಲ ಇದೆ, ಇಲ್ಲಿ ಇದೆ. ಇಲ್ಲಿ ಒಳಗೆ ಎರಡು ಚಿಕ್ಕವಿದ್ದಾವೆ ನೋಡಿ. ಇಲ್ಲಿ ಬಸ್ ಮೇಲೆಲ್ಲ ಹತ್ತತ್ತೆ ನೋಡಿ ಫ್ರೆಂಡ್. ಈಗ ಇದು ಬಸ್ ಮೇಲೆ ಹತ್ತತ್ತೆ ಹೋಗ್ತಾ ಇರೋದು. ಅಯ್ಯೋ, ಆಗೋ ಬಸ್ ಮೇಲೆ ಹತ್ತಿತ್ತು
ಅಣ್ಣ.
ನೋಡಿ, ಚಿಕ್ಕ ಬಸ್ಸು. ಆಯಿತು ಫ್ರೆಂಡ್, ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ. ಬಾಯ್ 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 ಅನ್ಬಾರ್ದೇನೋ, ಬಾಯ್ ಬಾಯ್ ಅಂದ್ಬಿಟ್ಟೆ. ಎಲ್ಲರೂ ಕಾಫಿ ಆಯಿತಾ? ಬೆಲ್ಲೈಟನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ವಿಡಿಯೋ ಚೆನ್ನಾಗಿದೆ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ.
ಬಸ್ನಾಗ.